ನಾವು ಅನ್ಕೊಂಡ ಹಾಗೆ ಇಲ್ಲಿ ಬಂದ ಮೇಲೆ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗ್ತದೆ ನಿಮ್ಗೆಲ್ಲ ನಾವು ನೋಡಿ ಒಂದು ಇನ್ಸ್ಪಿರೇಷನ್ ಅಂತಾನೆ ಹೇಳ್ಬೋದು ಅದು ಯಾಕಂದ್ರೆ ಮಾನವೀಯತೆ ಅಂತ ಗೊತ್ತಾಗಿದ್ದೆ ನಿಮ್ ನಿಮ್ಮಂತವ್ರಿಂದ ಜನಸ್ನೇಹಿ ನಾವು ಕೇಳ್ಪಟ್ಟು ತುಂಬಾ ಸೇವೆ ಮಾಡ್ತಾ ಇದ್ದೀರಾ ನಾವು ಜಾಮಿಯಾ ಅದು ಮಸೀದಿ ನಿಮ್ ಸನ್ಮಾನ ಎಲ್ಲ ಮಾಡಿದ್ ನಾನು ನೋಡಿದ್ದೀನಿ ಅದೆಲ್ಲ ಇದೇ ರೀತಿ ನಿಮ್ ಸೇವೆ ಸದಾ ಕಾಲ ಇರ್ಲಿ ಆ ಭಗವಂತ ನಿಮ್ ಸದಾಕಾಲ ಹೆಲ್ಪ್ ಮಾಡೇ ಮಾಡ್ತಾರೆ ಯಾವ್ದೇ ಸಪೋರ್ಟ್ ಇಲ್ದಿರಾ ನೀವು ತಮ್ದೇ ಒಂದು ಸ್ವಂತ ಇದ್ರಲ್ಲಿ ನೀವು ಮಾಡ್ತಾ ಇದ್ದೀರ ದೇವರು ಒಳ್ಳೇದು ಮಾಡ್ತಾರೆ ನಮಸ್ಕಾರ ಸರ್ ಓಕೆ ಸ್ನೇಹಿತರೆ ನಮಸ್ಕಾರ ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್ ಇವತ್ತು ಒಂದು ವಿಶೇಷವಾದ ಕೆಲ್ಸದ ಜೊತೆ ನಾವಿದೀವಿ ಏನಪ್ಪಾ ಅಂತ ಹೇಳಿದ್ರೆ ಆರಹಳ್ಳಿಯಿಂದ ಅಣ್ಣವ್ರು ಬಂದಿದ್ರೆ ಒಬ್ರು ವ್ಯಕ್ತಿ ಬಹಳ ಅಸಹಾಯಕ ಪರಿಸ್ಥಿತಿಯಲ್ಲಿ ಮಲಗಿರ್ತಾರೆ ಊಟ ತಿಂಡಿ ಇಲ್ಲದೆ ನರಳಾಡ್ತಿದ್ದಾರೆ ಅಂತ ವ್ಯಕ್ತಿನ ಅವ್ರು ರಕ್ಷಣೆ ಮಾಡ್ಕೊಂಡು ಕರ್ಕೊಂಡ್ ಬಂದಿದ್ದಾರೆ ಈ ಒಂದು ಅದ್ಭುತವಾದಂತ ಕೆಲಸವನ್ನ ಮಾಡಕ್ಕೆ ನಮ್ಮ ರಕ್ಷಕ್ ಬುಲೆಟ್ ಅವರು ನಮ್ ಜೊತೆಲಿ ನೋಡೋಣ ಈಗ ಕರ್ನಾಟಕದ ಜನಕ್ಕೆ ಏನಪ್ಪಾ ಅಂತ ಹೇಳಿದ್ರೆ ಆಶ್ರಮ ಹೇಗಿರುತ್ತೆ ಅನ್ನೋದು ಸ್ವಲ್ಪ ಗೊತ್ತಿರಲ್ಲ ಆಮೇಲೆ ವಯಸ್ಸಾಗಿರೋ ಕಷ್ಟ ಏನು ಈಗ ಯಾಕಂದ್ರೆ ಮನೆಗಳಲ್ಲಿ ಅಪ್ಪ ಅಮ್ಮನ ನೋಡ್ಕೊಂಡಿದ್ರೆ ಅದ್ರ ಕಷ್ಟ ಅವ್ರಿಗೆ ಅರ್ಥ ಆಗಿರುತ್ತೆ ಕೆಲವ್ರಿಗೆ ಅದ್ರ ಅಪ್ಪ ಅಮ್ಮನೇ ನೋಡ್ಕೊಳ್ತಿದ್ದವ್ರಿಗೆ ಅದ್ರ ಕಷ್ಟ ಅರ್ಥ ಆಗಿರಲ್ಲ ಇವಾಗ ಅದ್ರ ಸಂಪೂರ್ಣ ಮಾಹಿತಿಯನ್ನ ನಮ್ಮ ರಕ್ಷಕ್ ಬುಲೆಟ್ ಅವರು ಒಬ್ಬ ವ್ಯಕ್ತಿನ ಇಂಟರ್ವ್ಯೂ ಮಾಡೋದ್ರ ಮುಖಾಂತರ ಅವರ ಕಷ್ಟ ಸುಖವನ್ನ ಕೇಳ್ತಾ ನಿಮಗೆ ಮಾಹಿತಿಯನ್ನ ಕೊಡ್ತಾರೆ ಸೊ ಬನ್ನಿ ಮಾತಾಡ್ಸೋಣ ನಮಸ್ಕಾರ ಮಾತಾಡಿಸಿ ಸರ್ ಅದ ಕೇಳಿಸ್ತಿದೀಯಾ ಚೆನ್ನಾಗಿದೀರಾ ಏನಕ್ಕೆ ಇಲ್ಲಿಗ್ ಬಂದಿರೋದು ನೀವು ಕರ್ಕೊಳ್ತೀನಿ ಒಂದು ನಿಮಿಷ ಅಣ್ಣ ನಮಸ್ಕಾರ ಚೆನ್ನಾಗಿದೀರಾ ಯಾವ ಊರು ನಿಮ್ದು ಅಣ್ಣ ಆದಿತ್ಯ ನಗರ ಏನು ಕೈಯಲ್ಲಿ ಏಟ್ ಮಾಡ್ಕೊಂಡು ಬಿಟಿದಿರಾ ನಡೆಯೋದಾ ಬನ್ನಿ ನೋಡಣ ಈ ಕಡೆ ಬನ್ನಿ ಆಯ್ತು ನಡೆಸಣಾ ಸರ್ ಬನ್ನಿ ಈ ಕಡೆ ಬನ್ನಿ ಸೊ ಯಾವಾಗಲೂ ರಕ್ಷಕ ಬಿಲ್ಲಟ್ ಅವರನ್ನ ಕಾಮೆಂಟ್ ಗಳಲ್ಲಿ ಮತ್ತೆ ಟ್ರೋಲ್ 페이지ಗಳಲ್ಲಿ ಬೈತಾ ಇರ್ತೀರಾ ಇವತ್ತು ಒಂದು ಅದ್ಭುತ ಪುಣ್ಯ ಕೆಲಸ ಮಾಡ್ತಾ ಇದಾರೆ ಎಲ್ರು ಸಪೋರ್ಟ್ ಮಾಡಿ ಈ ಕೆಲಸಕ್ಕೆ ಇವರು ಇದ್ದಿದ್ ಪರಿಸ್ಥಿತಿ ನೋಡಿದ್ರೆ ಬಹಳ ಬೇಜಾರಾಗುತ್ತೆ ಅಣ್ಣ ತುಂಬಾ ಗ್ರೇಟ್ ಯಾರು ಇದನ್ನ ರಿಸ್ಕ್ಯೂ ಮಾಡಿದ್ದು ನೀವೇನಾ ಯಾರು ಸೂಪರ್ ಅಣ್ಣ ಆ ಫೋಟೋ ತೋರಿಸ್ಬೋದ ಅದೊಂದು ನೀವು ತದ್ದಿದ ಫೋಟೋ ನಾನು ಕಳಿಸಿದೀರ ಕೂತ್ಕೊಳ್ಳಿ ಬನ್ನಿ ಅಣ್ಣ ಬನ್ನಿ ನೋಡಿ ಯಾವುದೇ ಕೆಲಸ ಆಗ್ಲಿ ಮಾತಾಡೋದು ಈಸಿ ಮಾಡೋದು ತುಂಬಾ ಕಷ್ಟ ಈ ವ್ಯಕ್ತಿ ಈ ತರ ಇದ್ದರು ಅವ್ರ ಕೈಗೆ ಸಿಕ್ಕಿದಾಗ ನೋಡ್ಬೋದು ನೀವು ಸೊ ಇವಾಗ ಅವರು ಹಾಸ್ಪಿಟ್ಲ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಮಾಡಿಸಿ ನೋಡಿ ಪ್ರತಿಯೊಬ್ಬ ಮನುಷ್ಯನಿಗೆ ಆಯಸ್ ಕೊಡೋ ಶಕ್ತಿ ಅಂತೂ ದೇವ್ರು ನಮಗೆ ಕೊಟ್ಟಿಲ್ಲ ಅಟ್ಲೀಸ್ಟ್ ಇರೋವರೆಗೂ ಒಂತು ತನ್ನ ಮಲ್ಗೋದಕ್ ಜಾಗದ ವ್ಯವಸ್ಥೆನ ಪ್ರತಿಯೊಬ್ಬ ಮನುಷ್ಯನೂ ಮಾಡೋಷ್ಟು ಶಕ್ತಿ ದೇವ್ರು ಕೊಟ್ಟಿದ್ದಾನೆ ಸೊ ಇವತ್ತು ಅಂತ ಒಂದು ಗ್ರೇಟ್ ಕೆಲಸವನ್ನ ಮಾಡಿದೀರ

ಲಾಸ್ಟ್ ಅಲ್ಲಿ ನಮ್ಮ ನಯಾಜ್ ಇದ್ದಾರಲ್ಲ ನೀವು ಕಾನ್ಡಕ್ಟ್ ಮಾಡಿ ಇದು ಮಾಡಿದ್ರು ಓಕೆ ಸ್ವಲ್ಪ ಸ್ಥಿತಿ ತುಂಬಾ ಚಿಂತಾಜನಕ ಇದೆ ಬಿಡಿ ಸ್ವಲ್ಪ ವೇಟ್ ಆಗಿದೆ ನೋಡಿ ಯಾವ ತರ ಇದ್ದಾರೆ ಅಂತ ನೋಡಿ ಇದು ನಮ್ಮ ಗ್ಯಾರೇಜ್ ಇದು ನೋಡಿ ಲೇಟ್ ಅಲ್ಲಿ ಪಾಪ ಕಾಯ್ತಾ ತಿರ್ತರ ಚೆನ್ನಾಗಿ ಓಡಾಡ್ಕೊಂಡಿದ್ರು 1 3 ಡೇಸ್ ಬ್ಯಾಕ್ ಆಮೇಲೆ ಊಟ ತಿಂಡಿ ಬಿಟ್ಟು ಈ ತರ ಆಗಿಲ್ಲ ಆನ್ ಅಣ್ಣ ಎಸ್ರೇನ್ ನಿಮ್ಮದು ಅಣ್ಣ ಶಮೀರ್ ಮುಸ್ಲಿಂ ನೀವು ಶಮೀರ್ ಕರೆಕ್ಟ್ ಶಮೀರ್ ಮುಸ್ಲಿಂ ಓಕೆ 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 ಹೆಂಡ್ತಿ ಮಕ್ಳಿದಾರಣ್ಣ ನಿಮ್ಗೆ ಹಾ ಸತ್ತೋಗಿದಾರಾ ಇದಾರಾ ತಿರು ಹೋಗಿದಾರ ಹಾ ಏನ್ ಕೆಲಸ ಮಾಡಿದ್ರಿ ನೀವು ಸೊ ಅವ್ರಿಗೆ ಸ್ವಾಧೀನ ಇಲ್ಲ ಅಂದ್ರೆ ಮಾತಾಡೋ ಚೈತನ್ಯ ಕೂಡ ಇಲ್ಲ ಅವರಲ್ಲಿ ಬನ್ನಿ ಸರ್ ಕೂತ್ಕೊಳ್ಳಿ ಇಲ್ಲ ಕುತ್ಕೊಳ್ಳಿ ಬನ್ನಿ ಬನ್ನಿ ಸೊ ಸ್ನೇಹಿತರೆ ಇವ್ರ ಹೆಸರು ಬಂದ್ಬಿಟ್ಟು ಶಮೀರ್ ಅಂತೆ ಶಮೀರ್ ಶಮೀರ್ ಅಂತೆ ಇವ್ರ ಹೆಸರು ಮುಸ್ಲಿಮ್ ಆದ್ರೆ ಇವರಿಗೆ ವಾರಸ್ತಾರ ಯಾರು ಇಲ್ಲ ಅಂತ ಹೇಳ್ತಾ ಇದಾರೆ ಇವರು ರಸ್ತೆಯಲ್ಲಿ ಮಲಗ್ತಾ ಇದಾರೆ ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡೋದ್ರಿಂದ ಅವರ ಕುಟುಂಬಸ್ಥರಿಗೆ ಯಾರಾದ್ರೂ ಈ ವಿಡಿಯೋ ತಲುಪುದ್ರೆ ಅವ್ರ ಮನೆಗೆ ತಲುಪಿಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಯಾಕಂದ್ರೆ ತುಂಬಾ ಬೇಜಾರಾಗುತ್ತೆ ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿ ತುಂಬಾ ಕಷ್ಟದ ಪರಿಸ್ಥಿತಿಲಿ ಇದಾರೆ ಅಹ್ ಏನ್ ಹೇಳ್ಬೇಕಂತಾನೆ ಗೊತ್ತಾಗ್ತಿಲ್ಲ ತುಂಬಾ ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಸೊ ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ ಆದಷ್ಟು ಅವ್ರ ಮನೆಗೆ ಈ ವಿಡಿಯೋ ತಲುಪುದ್ರೆ ಕೊನೆಗಾಲದಲ್ಲಿ ಅವ್ರ ಮನೆಗೆ ಸೇರಿಸಿದ ಪುಣ್ಯ ನಿಮಗ್ ಸಿಗುತ್ತೆ ಹಾಗೆ ಅಣ್ಣಂದ್ರು ಬಹಳ ಕಷ್ಟಪಟ್ಟು ಲೆಟ್ರ್ ಮಾಡಿಸಿ ಸ್ಟೇಷನ್ ಇಂದ ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಟ್ರೀಟ್ಮೆಂಟ್ ಮಾಡಿಸಿ ಕರ್ಕೊಂಡ್ ಬಂದಿದ್ದಾರೆ ಅವರಿಗೆ ನಾನು ಹೃದಯಪುರಕ್ಕೆ ಹೋಗಿ ಧನ್ಯವಾದ ತಿಳಿಸ್ತೀನಿ ಸರ್ ಹಾಗೆ ರಕ್ಷಕ್ ಬುಲೆಟ್ ಅವರು ಇದಾರೆ ನಮ್ ಜೊತೆ ಅವ್ರೇನ್ ಹೇಳ್ತಾರೆ ಕೇಳೋಣ ಏನ್ ಅನ್ಸುತ್ತೆ ನಮ್ಮ ಆಶ್ರಮದ ಬಗ್ಗೆ ನನಗೆ ಬೆಳಗ್ಗೆಯಿಂದ ಅಂದ್ರೆ ಈ ವರ್ಷ ನನ್ನ ಹುಟ್ಟಿದ ಆಚರಿಸ್ಕೊಂಡ್ಬಾರ್ದು ಅಂತ ಅನ್ಕೊಂಡಿದ್ದೆ ಸ್ವಲ್ಪ ಮನ್ಸಿಗೆ ತುಂಬಾ ಬೇಜಾರಾಗ ಹೋಗಿತ್ತು ಒಂದ್ ವಾರದಿಂದ ಬೆಳಗ್ಗೆಯಿಂದ ಆಶ್ರಮಗಳಿಗೆ ಒಂದ್ ಅಷ್ಟು ಊಟ ಮಾಡೋದಾಗ್ಲಿ ಅದೊಂದು ಅನ್ಕೊಂತೀನಿ ಬೆಳಗ್ಗೆಯಿಂದ ಸ್ವಲ್ಪ ಬೇಜಾರ್ ಇತ್ತು ಮನ್ಸಲ್ಲಿ ಕಡೆ ಕಾಡ್ತಾ ಇತ್ತು ಒಂದ್ ಜನ ಕಳ್ಕೊಂಡ್ಬಿಟ್ಟಿದೀನಿ ಕೊರೋನಾ ಟೈಮ್ ಅಲ್ಲಿ ನಾವು ನಮ್ ತಂದೆನ ನಮ್ ಅಜ್ಜಿನ ನಮ್ಮ ಮತ್ತೆ ಗಂಡಂದಿಯರ್ನ ಕಳ್ಕೊಂಡೆ ಅದೆಲ್ಲ ಬೆಳಗ್ಗೆ ಕಾಡ್ತಾ ಇತ್ತು ಈ ಆಶ್ರಮ ಬಂದ ತಕ್ಷಣ ಏನೋ ಗೊತ್ತಿಲ್ಲ ಓಡೆ ಬರ್ತಿದ್ದಂಗೆನೆ ಒಂದು ದೊಡ್ಡ ವಿಗ್ರಹ ಏನ್ ಹೇಳ್ತಾರೆ ಒಂದು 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 ವೈಬ್ರೇಷನ್ ಬೇರೆ ತರಾನೇ ವೈಬ್ರೇಷನ್ ಅನ್ಸ್ಬಿಡ್ತು ಕೂತ್ಕೊಂಡು ಕಮೆಂಟ್ ಮಾಡ್ತಾರಲ್ಲ ನಿಮ್ದು ನೋಡ್ತಾ ಇರ್ತೀನಿ ಅಪ್ ಗೋಸ್ಕರ ಮಾಡ್ತಾನೆ ಮಾಡ್ತಾನೆ ಅಂತ ಒಂದ್ಸಲ ಓಡೇ ಬಂದಾದ್ಮೇಲೆ ಗೊತ್ತಾಗತ್ತೆ ನಿಮ್ಗೆ ಇದು ಇವಾಗ ಮನೆ ಓಡೇ ಹೋಗ್ ವೈಬ್ರೇಷನ್ ಇದು ಮನೆ ಮನೆ ಅಂತ ದೇವಸ್ಥಾನ ಹೋಗಿದ ತಕ್ಷಣ ಇದೊಂದು ದೇವಸ್ಥಾನ ಅಂತ ಅನ್ಸುತ್ತೆ ಅದೇ ಇದ್ರ ಓಡೇ ಬಂದ ತಕ್ಷಣ ಒಂದು ಆಶ್ರಮ ಹಿಂಗಿರ್ಬೇಕು ಅಷ್ಟು ನೀಟಾಗಿ ಕ್ಲೀನ್ಲಿನೆಸ್ ಆಗಿ ಮತ್ತೆ ಬಂದವರೆಲ್ಲರೂ ಸಮೇತ ಹುಡುಗರು ಏನೇನಿದ್ದಾರೆ ನೀವೆಲ್ಲ ಪಾಪ ಅವ್ರು ಯಾರು ನಿಮ್ ಹತ್ರ ಏನೋ ದುಡ್ಡುಗೋಸ್ಕರ ಮತ್ತೊಂದೋಸ್ಕರ ಯಾವುದು ಮಾಡ್ತಾರೆ ಪ್ರೀತಿಗೋಸ್ಕರ ನಿಂತ್ಕೊಂಡು ಅಷ್ಟೆಲ್ಲಾ ಶ್ರಮ ಬಿದ್ದಿ ಊಟ ನಾವು ಜೊತೆ ಜೊತೆಗೆ ಊಟ ಮಾಡಿದ್ವಿ ಅಹ್ ಏನೋ ಒಂದ್ ಅಲ್ಲಿ ಹಿಂಗ್ ಊಟ ಮಾಡ್ತೀವಿ ಹಂಗೆ ಮಳೆ ಊಟ ಹೆಂಗಿರುತ್ತೋ ಹಂಗ ಅನ್ಸ್ಬಿಡ್ತೇನೆ ನಮ್ಗೆ ಅಹ್ ತುಂಬಾ ಚೆನ್ನಾಗ್ ನೋಡ್ಕೊಂತ ಇದೇವ್ರು ನಿಮ್ಗಿನ್ನ ಆಯುಷ್ಯ ಚೆನ್ನಾಗಿ ಕೊಟ್ಟಿರ್ಲಿ ಇನ್ನ ದೊಡ್ಡ ಮಟ್ಟಕ್ಕೆ ನೀವ್ ಬೆಳೀರಿ ನೆಕ್ಸ್ಟ್ ಇನ್ನೊಂದ್ ದೊಡ್ಡ ಪ್ರಾಜೆಕ್ಟ್ ಬರುತ್ತೆ ಅಂತ ಹೇಳ್ತಾ ಇದೀರಾ ಅದು ನಿಮ್ ಬಾಯಿಂದನೇ ಬರ್ಲಿ ದೊಡ್ಡ ಮಟ್ಟಕ್ಕೆ ಲಾಂಚ್ ಆಗ್ಲಿ ನಾವೆಲ್ಲ ಸಿನಿಮಾ ದೊಡ್ಡ ದೊಡ್ಡ ಮಟ್ಟಕ್ಕೆ ಲಾಂಚ್ ಮಾಡ್ತೀವಿ ನೀವು ಇಷ್ಟು ಜನನೆಲ್ಲ ನೋಡ್ಕೊಂತ ಇದೀರಾ ಅದು ನಿಮ್ ಆಶೀರ್ವಾದ ಅವತ್ತಿ ಇರುತ್ತೆ ಮತ್ತೆ ಇವರು ಇವತ್ತು ನಾನಿದ್ದಾಗ ಬಂದಿದ್ದು ಆ ಇವ್ರನ್ನ ಚೆನ್ನಾಗ್ ನೋಡ್ಕೊಳ್ಳಿ ಮುಂದಿನ ನಾನ್ ತಿ ಬಂದಾಗ ಇವ್ರನ್ನ ಇನ್ನೊ ಬೆಟರ್ಮೆಂಟ್ ಅಲ್ಲಿ ನೋಡಕ್ ಇಷ್ಟ ಪಡ್ತೀನಿ ಅಹ್ ಕರ್ಕೊಂಡ್ ನಿಮ್ಮೆಲ್ಲರಿಗೂ ದೊಡ್ಡ ಥ್ಯಾಂಕ್ಸ್ ಯಾಕೆ ಅಂತ ಹೇಳಿದ್ರೆ ಅಹ್ ನಾ ನಮ್ ನಮ್ ಬಾಯಲ್ಲಿ ಬರೋಕೆ ಸ್ವಲ್ಪ ಕಷ್ಟ ಅನ್ಸುತ್ತೆ ಅನಾಥ್ರು ಅನಾಥರು ಅಂತ ನಮ್ ನಮ್ಗೆ ಕಷ್ಟ ಅನ್ಸುತ್ತೆ ಯಾಕೆ ಅಂತ ಹೇಳಿದ್ರೆ ದಿನನಿತ್ಯ ನಾವು ನೋಡ್ತಾ ಇರ್ತೀವಿ ಕೈ ಇಲ್ದಿರೋರು ಕಾಲಿಲ್ದೋರು ಹೆಂಗೆಲ್ಲ ಕಷ್ಟ ಬೀಳ್ತಿದ್ದಾರೆ ಅವ್ರ ಮನೆ ನಡೆಸ್ಬೇಕು ಮತ್ತೊಂದು ಅವ್ರ ಮಕ್ಳು ಇರ್ತಾರೆ ಮೊಮ್ಮಕ್ಳು ಇರ್ತಾರೆ ಅದಕ್ಕೆಲ್ಲಾ ಕಷ್ಟ ಬೀಳ್ತಾ ಇರ್ತಾರೆ ಇವತ್ತು ಇಂಥವರ ಕರ್ಕೊಂಡ್ ಬಂದ್ ಬಿಟ್ಟಿದೀರಾ ನಿಮ್ಗೂ ಜರು ಚೆನ್ನಾಗಿ ಇಟ್ಟಿರ್ಲಿ ಇನ್ನೇ ಎಷ್ಟೋ ಜನಕ್ಕೆ ಒಂದ್ ಅನ್ಕೊಂಡಿದಾರೆ ಜನ ಏ ಆಶ್ರಮ ಈಸಿ ಹೌದು ಆಶ್ರಮ ಮಾಡಿದ್ರೆ ದುಡ್ಡು ಮಾಡ್ಬಿಡ್ಬೋದು ಅಥವಾ ಆಶ್ರಮ ಮಾಡಿದ್ರೆ ಹೆಸರಾಗ್ಬಿಡತ್ತೆ ಈ ತರ ಇಲ್ಲಿ ಒಳಗಡೆ ಬಂದ ತಕ್ಷಣ ನೋಡಿದ್ಮೆಲ್ಲ ನೂರ್ ಮೂವತ್ತು ಜನ ಸಾಕೋದು ಸಾಮಾನ್ಯವಲ್ಲ ಬಂದ ತಕ್ಷಣ ನೋಡಿದ ತಕ್ಷಣ ವೈಬ್ರೇಷನ್ ಹೌದು ನಮ್ ಫ್ರೆಂಡ್ ಹೇಳ್ದೆ ಮಾಮೂಲಿ ಅಲ್ಲಪ್ಪ ಬರೀ ನೋಡ್ತಕ್ಷಣ ಗೊತ್ತಾಗೋಯ್ತು ಇವತ್ತು ನಾನ್ ಐದು ಜನ ಬಂದಿರೋದು ನಾನು ಯೂಟ್ಯೂಬ್ ಅಲ್ಲೆಲ್ಲ ನೋಡಿದೀನಿ

ಇದನ್ನ ಬಿಲ್ಡಪ್ ಗೋಸ್ಕರ ಮಾಡ್ತಿಲ್ಲ ಸ್ವಾಮಿ ನಾವು ಜನರು ನೋಡಿ ಬುದ್ಧಿ ಕಲ್ತ್ಕೊಂಡ್ಲಿ ಅವ್ರ ತಾಯಿ ತಂದೆಯನ್ನ ರೋಡ್ ಬಿಡದೇ ಇರ್ಲಿ ಅವ್ರ ಅಕ್ಕಂದಿರ್ನ ಮತ್ತೊಬ್ಬರನ್ನ ಎಲ್ಲ ರೋಡ್ ಕರ್ಕೊಂಡ್ ಬಿಟ್ಬಿಟ್ಟು ಅವ್ರ ಆಸ್ತಿಗಳೆಲ್ಲ ಕಿತ್ಕೊಂಡು ಇದ್ರು ಕೂಡ ಅನಾಥ ಮಾಡ್ಬಿಟ್ಟು ಅನಾಥ ಹಾಕ್ಬಿಡ್ತಾರೆ ಬಂದ್ಬಿಟ್ಟು ಅದಕ್ಕೋಸ್ಕರ ಒಂದು ಜನಕ್ಕೆ ಒಂದು ಅರಿವಿರ್ಲಿ ಅವೇರ್ನೆಸ್ ಇರ್ಲಿ ನಾ ಈ ತರ ಬಿಟ್ರೆ ಈ ತರ ಆಗ್ಬಿಡುತ್ತಪ್ಪ ಅರಳು ಬಿಟ್ರೆ ನೋಡಿ ಇವತ್ತು ಇವತ್ತು ಅವ್ರಿಗೆ ಇದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ ಇನ್ ಡಿಟೇಲ್ ಆಗಿ ನಾವು ತಿಳ್ಕೊಳಕ್ ಹೋದ್ರೆ ಇರ್ಬೋದು ಇಲ್ದ್ರೇನೆ ಇರ್ಬೋದು ಆದ್ರೆ ಯಾರು ಇಲ್ಲ ಅಂದೋರ್ಗೆ ಅವಾಗೆ ಹೇಳ್ತಿದ್ದ ಅಕ್ಕ ಅಕ್ಕಗೂ ಹೇಳ್ತಿದ್ದೆ ಯಾರು ಇಲ್ದವ್ರಿಗೆ ತಾಯಿ ತಂದೆ ಅವರೇ ಇವತ್ತು ಇವತ್ತು ಅಲ್ಲಿ ನಿಂತ್ಕೊಂಡು ಆ ಜಾಗಲ್ಲಿ ನಿಂತ್ಕೊಂಡ್ ಆಸೆ ಮಾಡ್ತಾರೆ ಅಂತ ಹೇಳಿದ್ರೆ ಇನ್ನ ಅವರು ಇನ್ನ ದೊಡ್ಡ ಒಟ್ಟಿಗೆ ಶಕ್ತಿ ಸಿಗ್ಲಿ ಇವತ್ತು ನಾನು ಐದ್ ಜನ ಬಂದಿದ್ದೀನಿ ನೆಕ್ಸ್ಟ್ ಬರ್ತಾ ಐವತ್ ಜನ ಕರ್ಕೊಂಡ್ ಬರ್ತೀನಿ ಆಶ್ರಮ ತೋರಿಸ್ತೀನಿ ಅನ್ನ ಹಾಕಿಸ್ತೀನಿ ಪೂಜೆ ಮಾಡ್ತೀನಿ ಇವತ್ತು ಬಂದಾಗ ಪೂಜೆ ಮಾಡಕ್ ಒಂದ್ ಭಾಗ್ಯ ಸಿಗ್ಲಿಲ್ಲ ಪೂಜೆ ನೋಡಕ್ ಭಾಗ್ಯ ಸಿಕ್ತು ಆ ವೈಬ್ರೇಷನ್ ದೊಡ್ಡ ಮಟ್ಟಕ್ಕೆ ನನಗೆ ಇವತ್ತು ನೈಟ್ ನಿದ್ದೆ ಬರುತ್ತೆ ಇಲ್ಲ ಗೊತ್ತಿಲ್ಲ ನಾನು ನನ್ನ ಫ್ರೆಂಡ್ಸ್ಗೆ ನನ್ನ ಫ್ಯಾಮಿಲಿಗೆ ಎಲ್ರು ಹೇಳ್ತಾ ಹೋಗ್ತೀನಿ ನಮ್ಮ ತಂದೆ ಇವ್ರಿಗೆ ಸಿಕ್ಕಾಪಟ್ಟೆ ಕ್ಲೋಸ್ ಇದ್ರು ಮುಂಚೆ ಇವತ್ತು ನಂದು ಅವ್ರದ್ದು ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಆಗಿದೆ ಒಂದು ಫ್ಯಾಮಿಲಿ ಬಾಂಡಿಂಗ್ ಆಗಿದೆ ಪ್ರತಿ ತಿಂಗಳು ನಾನು ಪ್ರತಿ ತಿಂಗಳು ಧರ್ಮಸ್ಥಳಕ್ಕೆ ಹೋಗ್ತೀನಿ ಅಂತ ಒಂದು ಮೂರು ತಿಂಗಳು ಮುಂಚೆ ಆರ್ಕೆ ಮಾಡ್ಕೊಂಡಿದ್ದೆ ತಿಂಗಳು ತಿಂಗಳು ಹೋಗ್ತಾ ಇದೀನಿ ತಿಂಗಳು ತಿಂಗಳು ಈ ಆಶ್ರಮಕ್ಕೂ ಬರ್ತೀನಿ ಕೂತ್ಕೊಂತೀನಿ ಅವ್ರ ಜೊತೆ ಎಂಜಾಯ್ ಮಾಡ್ತೀನಿ ಒಂದ್ ಎರಡು ಸಾಂಗ್ ಆಡ್ತೀವಿ ಡಾನ್ಸ್ ಆಡ್ತೀವಿ ಎಂಜಾಯ್ ಮಾಡ್ಕೊಂಡಿದ ಖಂಡಿತ ಬರ್ತೀನಿ ಶಕ್ತಿ ಕೊಡ್ಲಿ ಥ್ಯಾಂಕ್ ಯು ಸ್ನೇಹಿತರೆ ಯಾರು ಕೂಡ ತಪ್ಪಾಗ್ ಭಾವಿಸ್ತೇ ಈ ವಿಡಿಯೋನ ಶೇರ್ ಮಾಡಿ ಯಾಕಂದ್ರೆ ಕೊನೆ ಕ್ಷಣದಲ್ಲಿದ್ದಾರೆ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಇದ್ದಾರೆ ಯಾವಾಗ ಏನಾಗುತ್ತೆ ಅಂತ ನನಗಂತೂ ಗೊತ್ತಿಲ್ಲ ಬಟ್ ಇರೋವರೆಗೂ ಯಾರು ಯಾರಿದ್ರೆ ನಾವಿದೀವಿ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ ಸೊ ಖಂಡಿತವಾಗ್ಲೂ ನೋಡ್ಕೊಳ್ಳೋ ಪ್ರಯತ್ನ ನಾವು ಮಾಡ್ತೀವಿ ತುಂಬಾ ಸಂತೋಷ ಆಗುತ್ತೆ ಪೊಲೀಸ್ ಲೆಟರ್ ಎಲ್ಲ ಮಾಡಿಸ್ಕೊಂಡ್ ಬಂದಿರಣ ಕುಡಿಯೋ ನಿಮಿಷ ಯಾವ ಸ್ಟೇಷನ್ ದಾನ ಇದು ಹಾ ನೋಡಿ ಪೊಲೀಸ್ ಸ್ಟೇಷನ್ ಲೆಟರ್ ಕೂಡ ಮಾಡಿಸ್ಕೊಂಡ್ ಬಂದಿರ್ತಾರೆ ಎಷ್ಟೋ ಜನ ಬರೀ ಫೋನ್ ಮಾಡ್ತಾರ ಅಷ್ಟೇ ಸರ್ ಅಲ್ಲಿ ಬಿದ್ದವನೇ ಇಲ್ಲಿ ಬಿದ್ದವ್ರೆ ಯಾರೊಬ್ರು ಅಲ್ಲೊಬ್ರು ಅನಾಥ ಇದಾರೆ ಇಲ್ಲೊಬ್ರು ಅನಾಥ ಇದ್ದಾರೆ ಬಂದ್ ಕರ್ಕೊಂಡ್ ಹೋಗ್ಬಿಡಿ ಹಂಗಾರೆ ನಾವ್ ಬರಕ್ ಆಗಲ್ಲ ಸರ್ ನಾವು ಬಿಸಿ ಇದೀವಿ ಅಂದ್ರೆ ಅವ್ ಮತ್ತೆ ಸೋಕಿಗ ಗ ಬರೀ ಫೇಸ್ಬುಕ್ ಹಾಕಕ್ಕ ಹೆಸರು ಮಾಡಾಕ ಈ ತರ ಹೇಳ್ತಾರೆ ಬಟ್ ಇಲ್ಲಿ ನೂರ್ ಇಪ್ಪತ್ತು ಜನರನ್ನ ನೋಡ್ಕೊಂಡು ನಮ್ಗೆ ಎಷ್ಟು ಕಷ್ಟ ಇರ್ತದೆ ಅವ್ರ ಪ್ರತಿದಿನದ ದಿನಚರಿ ಹೇಗಿರ್ತದೆ ಯೋಗೇಶ್ ಅವರು ಏನೆಲ್ಲ ಮಾಡ್ತಾರೆ ಬೆಳಿಗ್ಗೆ ಎದ್ದಾಗಿಂದ ಅನ್ನೋದು ಯಾರಿಗೂ ಗೊತ್ತಿಲ್ಲ ಸೊ ಪ್ರತಿಯೊಬ್ಬರಿಗೂ ನಾನ್ ಕೇಳೋ ಕೇಳ್ಕೊಳ್ಳೋದ್ ಇಷ್ಟೇ ನೋಡಿ ಇಂತ ಕಷ್ಟದ ಪರಿಸ್ಥಿತಿಲಿ ಇದ್ದಂತ ವ್ಯಕ್ತಿನ ಸ್ಟೇಷನ್ ಕರ್ಕೊಂಡೋಗಿ ಲೆಟ್ರ್ ಮಾಡಿಸಿ ಜೊತೆಗೆ ಟ್ರೀಟ್ಮೆಂಟ್ ಕೊಡಿಸಿ ಬ್ಯಾಂಡೇಜ್ ಮಾಡಿಸಿ ಹೊಸ ಬಟ್ಟೆ ಹಾಕ್ಸಿ ಸ್ನಾನ ಮಾಡಿಸಿ ಕರ್ಕೊಂಡು ಬಂದಿದ್ದಾರೆ ಅಂದ್ರೆ ಮನುಷ್ಯತ್ವ ಅನ್ನೋದು ಇನ್ನೂ ಕರ್ನಾಟಕದಲ್ಲಿ ಎಲ್ಲ ಒಂದೊಂದ್ ಕಡೆ ಇದೆ ಅಂತ ನನಗೆ ಅನಿಸ್ತಾ ಇದೆ ಸೊ ಮೊದಲನೇದಾಗಿ ಇವರಿಗೆ ಹೃದಯಪೂರ್ಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ ಭಗವಂತ ಶನೇಶ್ವರ ಸ್ವಾಮಿಯವ್ರು ಒಳ್ಳೇದು ಮಾಡ್ಲಿ ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲಾ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ ನಿಮ್ಗೆ ಒಳ್ಳೇದಾಗ್ಲಿ ಸರ್ ಹಾಗೆ ರಕ್ಷಕ್ ಬುಲೆಟ್ ಅವ್ರಿಗೂ ಅಷ್ಟೇ ಭಗವಂತ ಒಳ್ಳೇದು ಮಾಡ್ಲಿ ಇನ್ನೂ ಅತಿ ಹೆಚ್ಚು ದೊಡ್ಡ ಮಟ್ಟದಲ್ಲಿ ಬೆಳೆಯಂತ ಶಕ್ತಿ ಕೊಡ್ಲಿ ಆದಷ್ಟು ಅವ್ರಿಗೆ ಬೆಳೀತಾರೆ ಅಲ್ಲಿ ಇನ್ನೂ ಆದಷ್ಟು ಅವ್ರ ತಂದೆಯವರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ ಯಾಕಂದ್ರೆ ಅವರು ತಂದೆಯವರು ಆತ್ಮೀಯರು ನನಗೆ ತುಂಬಾ ಪರಿಚಯ ಇದ್ರು ಅವ್ರ ಮನೆಗೆ ಹೋಗೋಕ್ಕಾಗಿಲ್ಲ ಅಷ್ಟೇನೆ ಸೊ ಅವ್ರಿಗೆ ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಬಟ್ ಅವ್ರೆಲ್ಲೂ ಇವ್ರನ್ನ ಬಿಟ್ಟೋಗಿಲ್ಲ ಇವ್ರ ಜೊತೆಲಿ ಇದಾರೆ ಇವ್ರು ಮಾಡೋ ಕೆಲ್ಸದಲ್ಲಿ ಅವ್ರು ಯಾವಾಗ್ಲೂ ಸದಾ ಇವ್ರ ಜೊತೆಲಿ ಇರ್ತಾರೆ ಜೊತೆಗೆ ಶನೇಶ್ವರ ಸ್ವಾಮಿಯ ಅಪ್ಪಟ ಭಕ್ತರು ಅವರು ಏನೇ ಶೂಟಿಂಗ್ ಇದ್ರು ಅವ್ರು ಶನೇಶ್ವರ ಸ್ವಾಮಿ ದರ್ಶನಕ್ಕೆ ಅವಾಗ ಹೋಗೋರು ನನಗ್ ಗೊತ್ತಿದ್ದಂಗೆ ಅವ್ರಿಗೆ ಒಳ್ಳೇದಾಗ್ಲಿ ಮತ್ತೆ ಒಂದು ಇನ್ನೊಂದು ಜನ್ಮ ಅಂತ ಇದ್ರೆ ಅವ್ರ ಮಗನಾಗೋ ಮಗಳಾಗೋ ಅವ್ರ ಮನೇಲಿ ಹುಟ್ಲಿ ಅಷ್ಟೇ ನಾನ್ ಕೇಳ್ಕೊಳ್ಳೋದು ಥ್ಯಾಂಕ್ ಯು ಸೊ ಮಚ್ ಒಳ್ಳೇದಾಗಲಿ ನಮಸ್ಕಾರ ಒಳ್ಳೇದಾಗ್ಲಿ ಎಲ್ರೂ ಒಳ್ಳೇದಾಗ್ಲಿ ಊಟ ಮಾಡಿದ್ರೀ சால்பு ஊட மாட்டீரா கேளுங்க ஹ நான் சிகரெட் குடிச்சேன் சார் சட் புடி என்ன தின்ಲಿಲ್ಲ ஆஹா